ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಒಂಬತ್ತು ಕ್ಷೇತ್ರ ಗಣಿತ ಅನ್ನೋ ಪಾಠದ ಅಭ್ಯಾಸ ಒಂಬತ್ತು ಪಾಯಿಂಟ್ ಮೂರರ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಪ್ರಶ್ನೆ, ಒಂದು ಕೆಳಗೆ ಹೇಳಿರುವ ಸಂದರ್ಭಗಳಲ್ಲಿ ಯಾವಾಗ ಕೊಳವೆಯಾಕಾರದ ಟ್ಯಾಂಕ್ ಒಂದರ ಮೇಲ್ಮೈಯ ವಿಸ್ತೀರ್ಣವನ್ನು ಮತ್ತು ಯಾವ ಸಂದರ್ಭದಲ್ಲಿ ಅದರ ಗಾತ್ರವನ್ನು ಕಂಡುಹಿಡಿತೀವಿ ಅಂತ. ಅದರಲ್ಲಿ ಮೊದಲನೇ ಆಪ್ಷನ್ ನೋಡ್ರಿ ಏನು ಕೊಟ್ಟಿದ್ದಾರೆ ಅಂತಂದರೆ, ಅದರಲ್ಲಿ ಎಷ್ಟು ನೀರನ್ನು ತುಂಬಿಸ್ಬೋದು ಅನ್ನೋದನ್ನು ಕಂಡುಹಿಡೀರಿ. ಅದನ್ನು ಗಿಲಾಯಿ ಅಂತಂದರೆ ಗಿಲಾವ್ ಮಾಡಲಿಕ್ಕೆ, ಹೊರಗಡೆ ಭಾಗದಲ್ಲಿ ಗಿಲಾವ್ ಮಾಡಲಿಕ್ಕೆ ಎಷ್ಟು ಸಿಮೆಂಟ್ ಚೀಲ ಬೇಕು ಅಂತೇಳಿ, ಅಂದರೆ ಇದ್ರದ್ದು ವಿಸ್ತೀರ್ಣನೋ ಅಥವಾ ಗಾತ್ರನೋ ಅಂತ, ಇದ್ರದ್ದು ಅಷ್ಟೇ ವಿಸ್ತೀರ್ಣನೋ ಗಾತ್ರನೋ ಅಂತ. ಮತ್ತು ಇದರಲ್ಲಿರುವ ನೀರಿನಿಂದ ಎಷ್ಟು ಸಣ್ಣ ಟ್ಯಾಂಕ್ಗಳನ್ನು ತುಂಬಿಸ್ಬೋದು ಅಂತ. ಸೊ ಇದ್ರ ವಿಸ್ತೀರ್ಣನೋ ಗಾತ್ರನೋ ಅಂತ. ನೋಡಿ, ನಾವಿಲ್ಲಿ ಯಾವಾಗ ವಿಸ್ತೀರ್ಣ ಮತ್ತು ಯಾವಾಗ ಗಾತ್ರ ಕಂಡುಹಿಡಿಬೇಕು ಅನ್ನೋದನ್ನು ನಾನು ಹೇಳಿ ಹೇಳ್ತೀನಿ ನೋಡಿ. ಒಂದು ಪ್ರದೇಶ ಗಡಿಯಿಂದ ಅಂದರೆ ಜಾಗದಿಂದ ಆವರಿಸಲ್ಪಟ್ಟಾಗ ನಾವು ಮೇಲ್ಮೈಯ ವಿಸ್ತೀರ್ಣವನ್ನು ಕಂಡುಹಿಡಿತೀವಿ. ಉದಾಹರಣೆ, ಸಿಲಿಂಡರ್ನ ಹೊರ ಮತ್ತು ಒಳ ಮೇಲ್ಮೈ ವಿಸ್ತೀರ್ಣ, ಹೌದಾ? ಕೊಳವೆ ಅಂದರೆ ಸಿಲಿಂಡರ್ನ ಗೋಳ ಮತ್ತು ಗೋಡೆಯ ಮೇಲ್ಮೈ ಅಥವಾ ಮಹಡಿಯ ಮೇಲ್ಮೈ ಇವಿದಾವಲ್ಲ, ಇದರ ಏನು ವಿಸ್ತೀರ್ಣವನ್ನು ಕಂಡುಹಿಡಿತೀವಿ ನಾವು. ನೆನ್ಪಿಟ್ಕೊಳ್ಳಿ, ಯಾವುದು ಸಿಲಿಂಡರ್ನ ಹೊರ ಮೇಲ್ಮೈ, ಒಳ ಮೇಲ್ಮೈ, ಗೋಳ ಮತ್ತು ಗೋಡೆಯ ಮೇಲ್ಮೈ ವಿಸ್ತೀರ್ಣ ಮತ್ತು ಮಹಡಿಯ ವಿಸ್ತೀರ್ಣ, ಇವು ಉದಾಹರಣೆಯಾಗಿದ್ದಾವೆ. ಇನ್ನು ನೀರು, ಹಾಲು, ಕಾಫಿ, ಟೀ ಮುಂತಾದ ವಸ್ತುಗಳಿಂದ ಒಂದು ಜಾಗ ಆಕ್ರಮಣಗೊಂಡಾಗ, ಅಂದರೆ ಅದು ಆಕ್ರಮಿಸ್ಕೊಂಡಾಗ, ಆಗ ನಾವು ವಸ್ತುವಿನ ಪರಿಮಾಣ ಅಥವಾ ಗಾತ್ರವನ್ನು ಕಂಡುಹಿಡಿಯಬೇಕು. ಸೊ ಅದ್ರ ಪ್ರಕಾರ ನೋಡಿ, ಇಲ್ಲಿ ಮೊದಲನೇದು ಏನು ಎ ಇದೆ, ಇಲ್ಲಿ ಎಷ್ಟು ನೀರನ್ನು ನೋಡಿ, ನೀರಿದೆ, ಹೌದಾ? ನೀರು ಆಕ್ರಮಿಸ್ಕೊಳ್ಳುತ್ತೆ ಅಂದರೆ ನೀರು ಆವರಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ನಾವು ಒಂದರಲ್ಲಿ ಏನು ಕಂಡುಹಿಡಿಬೇಕು, ಗಾತ್ರವನ್ನು ಕಂಡುಹಿಡಿಬೇಕು. ಇಷ್ಟು ಬರೆದ್ರೆ ಸಾಕು, ಗಾತ್ರ. ಇನ್ನು ಎರಡನೇದು ಗಿಲಾಯಿ ಮಾಡಲು. ಗಿಲಾಯಿ ಮಾಡಲು ಅಂತಂದರೆ ನೋಡ್ರಿ, ಸಿಮೆಂಟ್ ಚೀಲ ಬೇಕಂದರೆ ಹೊರ ಗಿಲಾವ್ ಮಾಡೋದು ಅಂತ. ಅಂದರೆ ನೋಡಿ, ಒಂದು ಪ್ರದೇಶದ ಗಡಿಯಿಂದ ಆವರಿಸಲ್ಪಟ್ಟಾಗ ಅಂದರೆ ಹೊರಭಾಗದ ಗಡಿ, ಹಾಗಾಗಿ ನಾವು ಇಲ್ಲಿ ಏನು ಮಾಡಬೇಕು, ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಎರಡನೇದಕ್ಕೆ ಎರಡನೇದಕ್ಕೇನು ಮೇಲ್ಮೈ ವಿಸ್ತೀರ್ಣ. ಸೊ ಇದನ್ನೇನು ಬರೆಯೋ ಅವಶ್ಯಕತೆ ಇಲ್ಲ, ನೀವು ನಾನು ನಿಮಗೆ ಗೊತ್ತಾಗಲಿ ಅಂತ ಹೇಳಿದ್ದೀನಿ, ಇದಷ್ಟೇ ಬರೆದ್ರೆ ಸಾಕು. ಇನ್ನು ಆಪ್ಷನ್ ಸಿ ಅಂದರೆ ಸಿಗೆ ಏನು ಮಾಡಬೇಕು, ಇದರಲ್ಲಿರುವ ನೀರಿನಿಂದ ನೋಡಿ ಮತ್ತೆ ನೀರು ಬಂತು, ಹೌದಾ? ಹಾಗಾಗಿ ಇಲ್ಲಿ ಮತ್ತೆ ಏನಿದು ಗಾತ್ರ. ಸೊ ಹಾಗಾಗಿ ಒಂದನೇದಕ್ಕೆ ಗಾತ್ರ, ಎರಡನೇದು ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು, ಮೂರನೇದಕ್ಕೆ ಮತ್ತೆ ಗಾತ್ರವನ್ನು ಕಂಡುಹಿಡಿಬೇಕು ಅಂತ ನಾವು ಲೆಕ್ಕವನ್ನು ಮುಗಿಸ್ಬೋದು ಇದನ್ನು. ಇನ್ನು ಎರಡನೇ ಲೆಕ್ಕ, ಕೊಳವೆ ಎ ವ್ಯಾಸ ಏಳು ಸೆಂಟಿಮೀಟರ್ ಮತ್ತು ಎತ್ತರ ಹದಿನಾಲ್ಕು ಸೆಂಟಿಮೀಟರ್. ಇನ್ನು ಕೊಳವೆ ಬಿನ ವ್ಯಾಸ ಹದಿನಾಲ್ಕು ಸೆಂಟಿಮೀಟರ್ ಮತ್ತು ಎತ್ತರ ಏಳು ಸೆಂಟಿಮೀಟರ್. ಯಾವುದೇ ಲೆಕ್ಕಾಚಾರ ಮಾಡದೆ ಯಾವುದರ ಗಾತ್ರ ದೊಡ್ಡದಿದೆ ಎಂದು ನೀವು ಸೂಚಿಸಬಲ್ಲಿರಾ?
ಎರಡೂ ಕೊಳವೆಯ ಗಾತ್ರಗಳನ್ನು ಲೆಕ್ಕ ಮಾಡಿ ತಾಳೆ ನೋಡಿರಿ. ದೊಡ್ಡ ಗಾತ್ರದ ಕೊಳವೆಯ ಮೇಲ್ಮೈ ವಿಸ್ತೀರ್ಣವೂ ಸಹ ದೊಡ್ಡದಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಉತ್ತರ ಲೆಕ್ಕಾಚಾರ ಮಾಡ್ದೇ ನಾವು ಯಾವುದರ ಗಾತ್ರ ದೊಡ್ಡದಿದೆ ಅಂತ ಹೇಳ್ಬೋದು. ಕಾರಣ, ಯಾವುದರ ತ್ರಿಜ್ಯ ದೊಡ್ಡದಿರುತ್ತೋ ನೆನ್ಪಿಟ್ಕೊಳ್ಳಿ, ಅದರ ಗಾತ್ರ ದೊಡ್ಡದಿರುತ್ತೆ. ನೋಡಿ, ಇಲ್ಲಿ ಹದಿನಾಲ್ಕು ಸೆಂಟಿಮೀಟ್ರ್ ವ್ಯಾಸ ಇದೆ ಅಂತಂದರೆ ತ್ರಿಜ್ಯ ಏನಾಗಿರುತ್ತೆ, ಇದರಲ್ಲಿ ಅರ್ಧ ಏಳು ಇರುತ್ತೆ. ಇಲ್ಲಿ ಏಳು ಇದೆ ಅಂತಂದರೆ ಇದರ ತ್ರಿಜ್ಯ ಇದರಲ್ಲಿ ಅರ್ಧ ಮೂರು ಪಾಯಿಂಟ್ ಐದು ಸೆಂಟಿಮೀಟ್ರ್ ಇರುತ್ತೆ. ಹಾಗಾಗಿ ಯಾವುದರ ತ್ರಿಜ್ಯ ದೊಡ್ಡದಿರುತ್ತೋ ಅಥವಾ ಯಾವುದರ ವ್ಯಾಸ ದೊಡ್ಡದಿರುತ್ತೋ ಅಲ್ಲಿ ಅದರದ್ದೇನಾಗಿರುತ್ತೆ, ಅದರ ಗಾತ್ರ ದೊಡ್ಡದಾಗಿರುತ್ತೆ. ನೋಡಿ, ಇಲ್ಲಿ ಇದನ್ನು ಕೊಳವೆ ಎ ಅಂತ ಕರೆಯೋಣ, ಕೊಳವೆ ಬಿ ಅಂತ ಕರೆಯೋಣ. ನೋಡಿ, ಇಲ್ಲಿ ಯಾವುದು ಲೆಕ್ಕಾಚಾರ ಮಾಡೋದೇ ಕೊಳವೆ ಬಿಯ ಗಾತ್ರ ದೊಡ್ಡದು ಅಂತ ಹೇಳ್ಬೋದು, ದೊಡ್ಡದು ಎಂದು ಹೇಳಬಹುದು. ಕಾರಣ ಏನಪ್ಪ ಅಂತಂದರೆ ನೋಡಿ, ಕಾರಣ ಏನು ಅಂತಂದರೆ ಈ ಕೊಳವೆ ಬಿಯ ವ್ಯಾಸ ಅಥವಾ ತ್ರಿಜ್ಯ ದೊಡ್ಡದಿದೆ ಕೊಳವೆ ಎಯ ವ್ಯಾಸ ಅಥವಾ ತ್ರಿಜ್ಯಕ್ಕಿಂತ ಅಂತ. ಇಷ್ಟು ಹೇಳ್ಬಿಟ್ರೆ ಬರೆದ್ಬಿಟ್ರೆ ಸಾಕಾಗತ್ತೆ, ಇಷ್ಟು ಬರೆದ್ರೆ ಸಾಕಾಗತ್ತೆ. ಈಗ ಇದರ ಲೆಕ್ಕವನ್ನು ನಾವು ಮಾಡಬೇಕು. ಏನು, ಕೊಳವೆ ಎಯ ಗಾತ್ರವನ್ನು ಕಂಡುಹಿಡಿಬೇಕು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎರಡೂ ಕೊಳವೆಯ ಗಾತ್ರವನ್ನು ಲೆಕ್ಕ ಮಾಡಿ ಅಂತ. ಎರಡೂ ಕೊಳವೆಯ ಗಾತ್ರವನ್ನು ಕಂಡುಹಿಡಿಬೇಕು ಮತ್ತು ಅದರ ಜೊತೆಗೆ ದೊಡ್ಡ ಕೊಳವೆಯ ಗಾತ್ರ ಅಂದರೆ ದೊಡ್ಡ ಗಾತ್ರದ ಕೊಳವೆಯ ಮೇಲ್ಮೈ ವಿಸ್ತೀರ್ಣ ಸಹ ದೊಡ್ಡದಾಗಿದೆಯೇ ಅಥವಾ ಇಲ್ಲವೇ ಅಂತ ಮಾಡಲಿಕ್ಕೆ ನಾವೇನು ಮಾಡಬೇಕು, ಎರಡರ ವಿಸ್ತೀರ್ಣವನ್ನು ಸಹ ಕಂಡುಹಿಡಿಬೇಕು, ಎರಡರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡ್ಕೋಬೇಕು. ಫಸ್ಟ್ ನಾವೇನು ಮಾಡ್ಕೊಂಬಿಡೋಣ, ಕೊಳವೆ ಎ ಮತ್ತು ಕೊಳವೆ ಬಿಯ ಅಳತೆಗಳನ್ನು ಬರ್ಕೊಂಬಿಡೋಣ. ಹ್ಞೂ ನೋಡಿ, ಕೊಳವೆ ಎ ಇದರ ವ್ಯಾಸ ಕೊಟ್ಟಿದ್ದಾರೆ. ಏನು, ಇದರ ವ್ಯಾಸ ಡಿ ಏಳು ಸೆಂಟಿಮೀಟ್ರ್. ಹಾಗಾದರೆ ತ್ರಿಜ್ಯ ತ್ರಿಜ್ಯ is equal to ವ್ಯಾಸದಲ್ಲಿ ಅರ್ಧ ಡಿ ಬೈ ಟು, ಅಲ್ಲಿಗೆ ಏಳು ಬೈ ಎರಡು ಸೆಂಟಿಮೀಟ್ರ್. ಇಷ್ಟೇ ಸಾಕು. ಇನ್ನು ಇದರ ಎತ್ತರ ಕೊಟ್ಟಿದ್ದಾರೆ, ಹೌದಾ? ಎತ್ತರ ಎಚ್ is equal to ಹದಿನಾಲ್ಕು ಸೆಂಟಿಮೀಟರ್. ಇದು ತ್ರಿಜ್ಯ ಅಂತಂದರೆ ಆರ್ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕೊಳವೆ ಬಿ, ಕೊಳವೆ ಬಿ ಇದರ ವ್ಯಾಸ ಇದರ ವ್ಯಾಸ ಡಿ is equal to ಎಷ್ಟು, ಹದಿನಾಲ್ಕು ಸೆಂಟಿಮೀಟರ್. ತ್ರಿಜ್ಯ ಇದರಲ್ಲಿ ಅರ್ಧ ಇರುತ್ತೆ, ತ್ರಿಜ್ಯ R is equal to D by two, ಅಲ್ಲಿಗೆ ಹದಿನಾಲ್ಕು ಬೈ ಎರಡು, ಹದಿನಾಲ್ಕನ್ನು ಎರಡರಿಂದ ಭಾಗಿಸಿದ್ರೆ ಏಳು ಬರುತ್ತೆ, ಏಳು ಸೆಂಟಿಮೀಟರ್. ಇನ್ನು ಇದರ ಎತ್ತರ ಇನ್ನು ಇದರ ಎತ್ತರ ಕೊಟ್ಟಿದ್ದಾರೆ, ಎತ್ತರ ಎಚ್ is equal to ಏಳು ಸೆಂಟಿಮೀಟರ್. ನೋಡಿ, ಕೊಳವೆ ಎ ಮತ್ತು ಕೊಳವೆ ಬಿ ಇದರ ತ್ರಿಜ್ಯ ಯಾವುದು, ಕೊಳವೆ ಎದು ಏಳು ಬೈ ಎರಡು ಸೆಂಟಿಮೀಟರ್ ಮತ್ತು ಎತ್ತರ ಹದಿನಾಲ್ಕು ಸೆಂಟಿಮೀಟರ್ ಇದೆ. ಇನ್ನು ಕೊಳವೆ ಬಿ ತ್ರಿಜ್ಯ ಏಳು ಸೆಂಟಿಮೀಟರ್, ಎತ್ತರನೂ ಸಹ ಏಳು ಸೆಂಟಿಮೀಟರ್ ಇದೆ. ಈಗ ಇದರ ಗಾತ್ರ ಕಂಡುಹಿಡಿಯೋಣ ನಾವು. ಕೊಳವೆ ಎಯ ಗಾತ್ರ ಸೊ ನಮಗೆ ಸೂತ್ರ ಗೊತ್ತಿದೆ ಗಾತ್ರದ್ದು, ಪೈ ಆರ್ ಸ್ಕ್ವೇರ್ ಎಚ್ ಅಂತೇಳಿ, pi r square h. So pi ಅಂತಂದರೆ ಇಪ್ಪತ್ತೆರಡು ಬೈ ಏಳು, ಆರ್ ಸ್ಕ್ವೇರ್ ಅಂತಂದರೆ ಏಳು ಬೈ ಎರಡು ಹೋಲ್ ಸ್ಕ್ವೇರ್, ಎಚ್ ಅಂತಂದರೆ ಹದಿನಾಲ್ಕು. ಸೊ ಹಂಗಾಗಿ ಇಪ್ಪತ್ತ ಎರಡು ಬೈ ಏಳು. ಈಗ ಏಳು ಬೈ ಎರಡು ಹೋಲ್ ಸ್ಕ್ವೇರ್ ಇರೋದ್ರಿಂದ ಅದನ್ನು ಎರಡು ಸರಿ ಬರ್ಕೊಳ್ಳೋಣ, ಏಳು ಬೈ ಎರಡು ಇಂಟು ಏಳು ಬೈ ಎರಡು ಇಂಟು ಹದಿನಾಲ್ಕು. ಸೊ ಈಗ ನೋಡಿ, ಎರಡೊಂದಲೇ ಎರಡು ಹನ್ನೊಂದಲೇ, ಕರೆಕ್ಟಾಗಿ ಈ ಏಳಕ್ಕೆ ಏಳು ಕ್ಯಾನ್ಸಲ್ ಆಯಿತು, ಎರಡೊಂದಲೇ ಎರಡು ಏಳೇ, ಅಲ್ಲಿಗೆ ಏನು ಬರುತ್ತೆ ಅಂತಂದರೆ ಹನ್ನೊಂದು ಇಂಟು ನಲವತ್ತೊಂಬತ್ತು ಬಂತು. ಹನ್ನೊಂದು ಇಂಟು ನಲವತ್ತೊಂಬತ್ತು ಬಂತು, ಕಾರಣ ಏಳು ಏಳೆ ನಲವತ್ತೊಂಬತ್ತು. ಸೊ ಈಗ ನಾವೇನು ಮಾಡೋಣ, ಹನ್ನೊಂದು ಇಂಟು ನಲವತ್ತೊಂಬತ್ತು ಗುಣಿಸ್ಕೊಂಡು ಬಂದರೆ ಹನ್ನೊಂದು ಒಂಬತ್ತಲೇ ತೊಂಬತ್ತೊಂಬತ್ತಕ್ಕೆ ಒಂಬತ್ತು, ದಶಕ ಒಂಬತ್ತು, ಹೌದಾ? ಹನ್ನೊಂದು ನಾಲ್ಕಲೆ ನಲವತ್ತ್ನಾಲ್ಕು, ಒಂಬತ್ತು ಐವತ್ತ್ಮೂರು. ಇದು ಗಾತ್ರ ಆಗಿರೋದ್ರಿಂದ ಸೆಂಟಿಮೀಟ್ರ್ ಕ್ಯೂಬ್. ಸೊ ಹಾಗಾಗಿ ಕೊಳವೆ ಎಯ ಗಾತ್ರ ಎಷ್ಟಿದೆ, ಐನೂರ ಮೂವತ್ತ ಒಂಬತ್ತು ಸೆಂಟಿಮೀಟ್ರ್ ಕ್ಯೂಬ್ ಅಂತ ಬಂತು. ಇನ್ನು ಅದೇ ರೀತಿ ಕೊಳವೆ ಬಿಯ ಗಾತ್ರ ಕಂಡುಹಿಡ್ಕೊಳ್ಳೋಣ. ಕೊಳವೆ ಬಿಯ ಗಾತ್ರ ಇದಕ್ಕೂ ಸೇಮ್ ಸೂತ್ರ, ಪೈ ಆರ್ ಸ್ಕ್ವೇರ್ ಹೆಚ್ ಅಂತ. ಪೈ ಅಂತಂದರೆ ಇಪ್ಪತ್ತೆರಡು ಬೈ ಏಳು, ಆರ್ ಸ್ಕ್ವೇರ್ ಅಂತಂದರೆ ಏಳು ಸ್ಕ್ವೇರ್, ಕಾರಣ ಇಲ್ಲಿ ನೋಡ್ರಿ ಏಳಿದೆ ತ್ರಿಜ್ಯ, ಏಳು ಸ್ಕ್ವೇರ್, ಎಚ್ ಅಂತಂದರೆ ಅದು ಏಳು. ಸೊ ಈಗ ನೋಡಿ, ಈ ಏಳಕ್ಕೆ ಏಳಕ್ಕೆ ಕ್ಯಾನ್ಸಲ್ ಆಯಿತು, ಅಲ್ಲಿಗೆ ಇಪ್ಪತ್ತೆರಡು ಇಂಟು ನಲವತ್ತೊಂಬತ್ತು. ಸೊ ಈಗ ಸೈಡಿಗೆ ಏನು ಮಾಡೋಣ ಅಂತಂದರೆ ಈ ಕಡೆ ನೋಡಿ ನಲವತ್ತೊಂಬತ್ತು ಇಂಟು ಇಪ್ಪತ್ತೆರಡು ಗುಣಿಸ್ಕೊಂಬಿಡೋಣ. ಅಲ್ಲಿಗೆ ಎರಡೊಂಬತ್ತಲೆ ಹದಿನೆಂಟಕ್ಕೆ ಎಂಟು, ದಶಕ ಒಂದು, ನಾಲ್ಕೆರಡು ಎಂಟು ಒಂದು ಒಂಬತ್ತು, ತೊಂಬತ್ತೆಂಟು ಬರುತ್ತೆ. ಸೊ ಸೇಮ್ ಕೆಳಗೂ ಸಹ ತೊಂಬತ್ತೆಂಟು ಬಂದರೆ ಎಂಟು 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 ಹದಿನಾರು ಒಂದು ಹದಿನೇಳು, ದಶಕ ಒಂದು, ಅಲ್ಲಿಗೆ ಹತ್ತು, ಅಲ್ಲಿಗೆ ಸಾವಿರದ ಎಪ್ಪತ್ತ ಎಂಟು ಸೆಂಟಿಮೀಟ್ರ್ ಕ್ಯೂಬ್. ಹಾಗಾದರೆ ನೆನ್ಪಿಟ್ಕೊಳ್ಳಿ, ಕೊಳವೆ ಬಿಯ ಗಾತ್ರ ಸಾವಿರದ ಎಪ್ಪತ್ತೆಂಟು. ನಾವು ಆಗಲೇ ಹೇಳಿದ್ವಿ ಮೌಖಿಕವಾಗಿ, ಏನು ಕೊಳವೆ ಬಿಯ ಗಾತ್ರ ದೊಡ್ಡದಿದೆ, ಕಾರಣ ಅದರ ತ್ರಿಜ್ಯ ಅಥವಾ ವ್ಯಾಸ ದೊಡ್ಡದಿದೆ ಅಂತೇಳಿ. ಈಗ ನಾವೇನು ಮಾಡೋಣ, ಯಾವುದರ ಮೇಲ್ಮೈ ವಿಸ್ತೀರ್ಣ ದೊಡ್ಡದಿದೆಯೋ ಅದರ ಗಾತ್ರ ದೊಡ್ಡದಿದೆಯಾ, ಅಥವಾ ಯಾವುದರ ಗಾತ್ರ ದೊಡ್ಡದಿದೆಯೋ ಅದರ ಮೇಲ್ಮೈ ವಿಸ್ತೀರ್ಣ ದೊಡ್ಡದಿದೆಯಾ ಅಂತ ನೋಡ್ಕೊಳ್ಳೋಣ. ಫಸ್ಟ್ ಇಲ್ಲಿ ಏನು ಮಾಡೋಣ, ಕೊಳವೆ ಎಯ ಗಾತ್ರ ಅಂದರೆ ಮೇಲ್ಮೈ ವಿಸ್ತೀರ್ಣ ಬರ್ಕೊಳ್ಳೋಣ. ಈಗ ನೋಡಿ, ಕೊಳವೆ ಎಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಇಲ್ಲಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಇದ್ರೂ ಒಂದು ಭಾಗ ಅಂದರೆ ಮೇಲಿನ ಭಾಗ ಓಪನ್ ಇದೆ, ಕಾರಣ ನೀರು ತುಂಬಿಸ್ತೀವಿ ಅಂತಂದರೆ ಮೇಲಿನ ಭಾಗ ಓಪನ್ ಇರಲೇಬೇಕು. ಸೊ ಹಾಗಾಗಿ ಅದರ ಸೂತ್ರ ಏನಾಗಿರುತ್ತೆ ಅಂತಂದರೆ ನೆನ್ಪಿಟ್ಕೊಳ್ಳಿ, ನಾನು ಬರಿತಾ ಇರೋದು ನೋಡಿ, pi r into two h plus r ಅಂತ, ಇದು ಅದರ ಸೂತ್ರ. ಸೊ ಇಲ್ಲಿ ಪೈ ಅಂತಂದರೆ ಇಪ್ಪತ್ತ ಎರಡು ಬೈ ಏಳು, ಆರ್ ಅಂತಂದರೆ ನಾನು ಇಲ್ಲಿ ನೋಡಿ ಇಲ್ಲಿ ಏನಿದೆ, ಆರ್ ಅಂತಂದರೆ ಏಳು ಬೈ ಎರಡು ಇಂಟು ಟೂ ಎಚ್ ಅಂತಂದರೆ ಎತ್ತರ ಹದಿನಾಲ್ಕು ಪ್ಲಸ್ ಆರ್ ಅಂತಂದರೆ ಏಳು ಬೈ ಎರಡು.
ಆ, ಈಗ ನೋಡಿ, ಈ ಏಳಕ್ಕೆ ಏಳು ಕ್ಯಾನ್ಸಲ್ ಆಯಿತು, ಎರಡು ಒಂದಲೇ ಎರಡು ಹನ್ನೊಂದಲೇ, ಅಲ್ಲಿಗೆ ಏನು ಬಂತು ಹೊರಗೆ ಹನ್ನೊಂದು ಬಂತು. ಇಲ್ಲಿ ಹದಿನಾಲ್ಕು ಎರಡಲೇ ಇಪ್ಪತ್ತ ಎಂಟು ಪ್ಲಸ್ ಏಳು ಬೈ ಎರಡು, ಹೌದಾ, ಹನ್ನೊಂದು. ಈಗ ನೆನ್ಪಿಟ್ಕೊಳ್ಳಿ, ಈ ಇಪ್ಪತ್ತೆಂಟು ಏಳನ್ನು ಎರಡಕ್ಕೆ ಭಾಗಿಸಿದ್ರೆ ಎಷ್ಟು ಬರುತ್ತೆ? ಮೂರು ಪಾಯಿಂಟ್ ಐದು ಬರುತ್ತೆ. ಸೊ ಅಲ್ಲಿಗೆ ಹನ್ನೊಂದು ಇಂಟು ಇಪ್ಪತ್ತೆಂಟು ಮತ್ತು ಮೂರುವರೆ ಕೂಡಿದ್ರೆ ಇಪ್ಪತ್ತೆಂಟು ಮೂರು ಎಷ್ಟಾಗತ್ತೆ? ಮೂವತ್ತೊಂದೂವರೆ ಆಗತ್ತೆ, ಮೂವತ್ತೊಂದು ಪಾಯಿಂಟ್ ಐದು. ಈಗ ನಾವೇನು ಮಾಡೋಣ, ಈ ಹನ್ನೊಂದು ಇಂಟು ಮೂವತ್ತೊಂದು ಪಾಯಿಂಟ್ ಐದು ಅಥವಾ ಮೂವತ್ತೊಂದು ಪಾಯಿಂಟ್ ಐದು ಇಂಟು ಹನ್ನೊಂದು ಗುಣಿಸ್ಬಿಡೋಣ. ಅಲ್ಲಿಗೆ ಹನ್ನೊಂದು ಐದಲೇ ಐವತ್ತೈದಕ್ಕೆ ಐದು, ದಸ್ಕ ಐದು, ಹನ್ನೊಂದು ಒಂದಲೇ ಹನ್ನೊಂದು, ಹನ್ನೊಂದು ಐದು ಹದಿನಾರಕ್ಕೆ ಆರು, ದಸ್ಕ ಒಂದು, ಹನ್ನೊಂದು ಮೂರಲೇ ಮೂವತ್ತ್ಮೂರು, ಮೂವತ್ತ್ಮೂರು ಒಂದು ಮೂವತ್ತ್ನಾಲ್ಕು. ಅಲ್ಲಿಗೆ ಎಷ್ಟು ಬರುತ್ತೆ ನೋಡಿ, ಮೂವತ್ತ ನಾಲ್ಕು ಅರವತ್ತೈದು. ಪಾಯಿಂಟ್ ನೋಡಿ ಒಂದು ಸಂಖ್ಯೆ ಆದಮೇಲೆ ಇದೆ, ಅಲ್ಲಿಗೆ ಒಂದು ಸಂಖ್ಯೆ ಆದಮೇಲೆ ಇಟ್ಟರೆ ಮುನ್ನೂರ ನಲವತ್ತಾರು ಸೆಂಟಿಮೀಟರ್ ಸ್ಕ್ವೇರ್. ಹಾಗಾದರೆ ಕೊಳವೆ ಎಯ ಏನು ಮೇಲ್ಮೈ ವಿಸ್ತೀರ್ಣ ಎಷ್ಟು ಬರುತ್ತೆ? ಮುನ್ನೂರ ನಲವತ್ತಾರು ಪಾಯಿಂಟ್ ಐದು ಸೆಂಟಿಮೀಟ್ರ್ ಬರುತ್ತೆ. ಇನ್ನು ಕೊಳವೆ ಬಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಇದು ಅಷ್ಟೇ ಸೇಮ್ ಸೂತ್ರ, ಪೈ ಆರ್, ಇದು ಅಷ್ಟೇ ಮೇಲಿನ ಬಾ ಮೇಲಿನ ಬಾಯಿ ಓಪನ್ ಇದೆ ನೀರು ಹಾಕ್ಲಿಕ್ಕೆ, ಹೌದಾ? ಸೊ ಹಾಗಾಗಿ ಟೂ ಪೈ ಅಂದರೆ pi R into two H plus R ಅಂತೇಳಿ ಸೇಮ್ ಸೂತ್ರ. ಪೈ ಅಂತಂದರೆ ಇಪ್ಪತ್ತೆರಡು ಬೈ ಏಳು, ಇಲ್ಲಿ ಆರ್ ಎಷ್ಟಿದೆ ನೋಡಿ, ಏಳು ಇದೆ, ಹಂಗಾಗಿ ಏಳು ಬರ್ಕೊಳ್ತೀನಿ. ಟೂ ಎಚ್ ಅಂತಂದರೆ ಎಚ್ ಅಂತಂದರೆ ಏನಿದೆ ಏಳು, ಪ್ಲಸ್ ಆರ್, ಆರ್ ಅಂದ್ರೂ ಸಹ ಏಳಿದೆ. ಸೊ ಇಲ್ಲಿಗೆ ಏಳಕ್ಕೆ ಏಳು ಕ್ಯಾನ್ಸಲು. ಸೊ ಹಂಗಾಗಿ ಹೊರಗಡೆ ಎಷ್ಟಿದೆ ಇಪ್ಪತ್ತೆರಡು ಉಳೀತು, ಏಳು ಎರಡಲೇ ಹದಿನಾಲ್ಕು ಪ್ಲಸ್ ಏಳು. ಈಗ ನೋಡಿ ಇಪ್ಪತ್ತ ಎರಡು, ಹದಿನಾಲ್ಕು ಏಳು ಕೂಡಿದ್ರೆ ಇಪ್ಪತ್ತೊಂದು ಬಂತು. ಅಲ್ಲಿಗೆ ನೋಡಿ ಇಪ್ಪತ್ತ ಎರಡು ಇಂಟು ಇಪ್ಪತ್ತೊಂದನ್ನು ಗುಣಿಸ್ಕೊಳ್ಳೋಣ. ಆ ಗುಣಿಸ್ಕೊಂಡ್ರೆ ನೋಡಿರಿ ಇಪ್ಪತ್ತೆರಡು ಅಂದರೆ ಇಪ್ಪತ್ತ ಎರಡು ಪ್ಲಸ್ ಇಲ್ಲಿ ಎರಡು ಇಪ್ಪತ್ತೆರಡಲೆ ನಲವತ್ತ್ನಾಲ್ಕು ಆಗುತ್ತೆ. ಸೊ ಅಲ್ಲಿಗೆ ಎರಡು ನಾಲ್ಕು ಎರಡು ಆರು ನಾಲ್ಕು, ಅಲ್ಲಿಗೆ ಇದೆಷ್ಟು ಬಂತು? ನಾನ್ನೂರ ಅರವತ್ತೆರಡು ಸೆಂಟಿಮೀಟ್ರ್ ಸ್ಕ್ವೇರ್ ಬಂತು. ಸೊ ಹಾಗಾಗಿ ನೆನ್ಪಿಟ್ಕೊಳ್ಳಿ, ಇದು ಯಾವುದರ ಗಾತ್ರ ದೊಡ್ಡದಿದೆಯೋ ಅದರ ಮೇಲ್ಮೈ ವಿಸ್ತೀರ್ಣವೂ ಸಹ ದೊಡ್ಡದಾಗಿರುತ್ತೆ ಅಂತ ಇದರಿಂದ ಗೊತ್ತಾಗುತ್ತೆ. ನೋಡಿ ಈ ರೀತಿ ಬರೀಬೇಕು, ಯಾವ ಕೊಳವೆಯ ಗಾತ್ರ ದೊಡ್ಡದಿರುವುದೋ ಅದರ ಮೇಲ್ಮೈ ವಿಸ್ತೀರ್ಣವು ದೊಡ್ಡದಿರುತ್ತದೆ ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ.